ಅಧ್ಯಾಯ 2. ನಚಿಕೇತ ಕಠೋಪನಿಷತ್. ಗೌತಮ ಗೋತ್ರಕ್ಕೆ ಸೇರಿದ ವಾಜಶ್ರವಸನೆಂಬ ಋಷಿಯ ಮಗ ನಚಿಕೇತ. ಅವನು ಬಾಲಕನಾಗಿದ್ದರೂ ತುಂಬ ಮೇಧಾವಿ, ವಿಚಾರಶೀಲ. ಅವನ ತಂದೆ ವಾಜಶ್ರವಸನು ಕರ್ಮಠನಾಗಿದ್ದು ಯಜ್ಞ ಯಾಗಾದಿ ಕರ್ಮ ಕಾಂಡದಲ್ಲಿ ನಿರತನಾಗಿದ್ದನು. ಒಂದು ಸಲ ಋಷಿ ವಿಶ್ವಜಿತ್ ಎಂಬ ಒಂದು ಯಾಗವನ್ನು ನಡೆಸಿದ. ಆ ಯಾಗದಲ್ಲಿ ತನ್ನಲ್ಲಿರುವ ಸರ್ವಸ್ವವನ್ನು ದಾನ ಮಾಡಬೇಕಾಗುತ್ತದೆ. ಆಗ ವಾಜಶ್ರವಸನು ಮಾಡಿದ ದಾನಗಳಲ್ಲಿ ಕೆಲವು ಮುದಿ ಹಸುಗಳು ಇದ್ದವು. ಅವುಗಳಿಗೆ ಸರಿಯಾಗಿ ತಿರುಗಾಡುವ ಶಕ್ತಿ ಸಹ ಇರಲಿಲ್ಲ. ಅವನ್ನು ನೋಡಿದರೆ ಹುಲ್ಲು ನೀರಿನ ಋಣ ಆ ಹಸುಗಳಿಗೆ ಮುಗಿದು ಹೋದಂತೆ ಕಾಣುತ್ತಿತ್ತು. ಇನ್ನು ಅಷ್ಟು ವಯಸ್ಸಾದ ಹಸುಗಳು ಹಾಲನ್ನು ಕೊಡುತ್ತವೆಯೇ? ಅದನ್ನು ನೋಡಿದ ನಚಿಕೇತ ಮನಸ್ಸಿನಲ್ಲಿ, ಅಯ್ಯೋ, ಇಂಥ ಗೋವುಗಳನ್ನು ದಾನ ಮಾಡಿದರೆ ಯಾವ ಫಲ ದೊರಕೀತು? ದಾನ ಮಾಡತಕ್ಕವನಿಗೆ ಆನಂದ ಎಂಬ ದುಃಖಪ್ರಾಯವಾದ ಲೋಕವೇ ಪ್ರಾಪ್ತವಾಗುತ್ತದೆ ಎಂಬ ಚಿಂತೆ ಹುಟ್ಟುತ್ತದೆ. ನಾನು ತಂದೆಯ ಆಸ್ತಿಯಾಗಿದ್ದೇನೆ, ನನ್ನನ್ನಾದರೂ ದಾನ ಮಾಡಿ ತಂದೆಯು ಪುಣ್ಯಗೊಳಿಸಲಿ ಎಂಬ ಶ್ರದ್ಧಾಭಾವವು ಮೂಡುತ್ತದೆ. ಅವನು ತಂದೆಯ ಬಳಿಗೆ ಹೋಗಿ, ಅಪ್ಪ, ನನ್ನನ್ನು ದಾನ ಮಾಡು, ನನಗೆ ಯಾರಿಗೆ ಕೊಡುತ್ತೇಯೇ ಎಂದು ಕೇಳುತ್ತಾನೆ. ಆ ಮುಗ್ಧ ಬಾಲಕನ ಪ್ರಶ್ನೆಗೆ ವಾಜಶ್ರವನು ಯಾವ ಉತ್ತರವನ್ನು ಕೊಡುವುದಿಲ್ಲ. ನಚಿಕೇತನು ಮತ್ತೆ ಮತ್ತೆ ಹೀಗೆಯೇ ಕೇಳಲಾಗಿ ವಾಜಶ್ರವನಿಗೆ ಸಿಟ್ಟು ಬಂದು, ನಿನ್ನನ್ನು ಮೃತ್ಯುವಿಗೆ ಕೊಡುತ್ತೇನೆ ಎಂದು ಹೇಳಿಬಿಡುತ್ತಾನೆ. ಅವನು ಸುಲಭವಾಗಿ ಕೋಪಗೊಳ್ಳುವ ದುಡುಕಿನ ಸ್ವಭಾವದವನೆಂದು ಕಾಣುತ್ತದೆ. ಆಗ ನಚಿಕೇತನು, ನನ್ನ ತಂದೆ ನನ್ನನ್ನು ಯಮನಿಗೆ ಕೊಡುತ್ತಾನೆ, ತಂದೆಯ ಮಾತು ಸುಳ್ಳಾಗದು, ಆದರೆ ಯಮನಿಗೆ ನನ್ನಿಂದ ಯಾವ ಪ್ರಯೋಜನ ಉಂಟು? ಪ್ರತಿದಿನವೂ ಜನರು ಸತ್ತು ಯಮನ ಬಳಿಗೆ ಹೋಗುತ್ತಲೇ ಇದ್ದಾರೆ. ಮುಂದೆ ಹೋಗಲಿರುವ ಬಹು ಜನರಲ್ಲಿ ಈಗ ನಾನು ಮೊದಲನೆಯವನಾದೇನು. ಹಿಂದೆ ಹೋಗಿರತಕ್ಕವರನ್ನು ಗಣಿಸಿದಾಗ ನಾನು ಮಧ್ಯಮನಾಗುತ್ತೇನೆ. ನನ್ನನ್ನು ದಾನ ಮಾಡಿದ್ದರಿಂದ ಯಮನಿಗೆ ಆಗುವ ಉಪಕಾರವೇನು ಎಂದು ಆಲೋಚಿಸುತ್ತಾನೆ. ಅಷ್ಟರಲ್ಲಿ ವಾಜಶ್ರವಸನಿಗೆ ತಾನು ಆಡಿದ ಮಾತಿಗಾಗಿ ಬಹಳ ಪಶ್ಚಾತ್ತಾಪವಾಗುತ್ತದೆ. ಮಗನನ್ನು ಮೃತ್ಯುವಿಗೆ ಕೊಡುತ್ತೇನೆ ಎಂದು ಬಿಟ್ಟನೆಲ್ಲ ಎಂದು ಅತೀವ ವಿಷಣ್ಣನಾಗುತ್ತಾನೆ. ಆಗ ನಚಿಕೇತನು ತಂದೆಗೆ ಹೇಳುವ ಸಾಂತ್ವನ ವಾಕ್ಯವಿದು: ಅಪ್ಪ, ಇದಕ್ಕಾಗಿ ವ್ಯಥೆಪಡಬೇಡ. ಒಂದಲ್ಲ ಒಂದು ದಿನ ಎಲ್ಲರೂ ಮೃತ್ಯುವಶರಾಗಲೇಬೇಕು. ನಿನ್ನ ತಂದೆ, ಅಜ್ಜ ಮೊದಲಾದವರು ಹೀಗೆಯೇ ಹೋದರೆಂಬುದನ್ನು, ಮುಂದಿನವರು ಹಾಗೆಯೇ ಹೋಗುತ್ತಾರೆಂಬುದನ್ನು ಗಮನಿಸು.
ಸಸ್ಯದಂತೆ ಮನುಷ್ಯನು ಜೀರ್ಣನಾಗಿ ಸಾಯುತ್ತಾನೆ. ಕಾಲ ಬಂದಾಗ ಮತ್ತೆ ಸಸ್ಯದಂತೆ ಹುಟ್ಟಿ ಬರುತ್ತಾನೆ. ನಚಿಕೇತನಷ್ಟು ವಿಚಾರ ಪರನೆಂಬುದು ಇದರಿಂದ ಗೊತ್ತಾಗುತ್ತದೆ. ಅನಂತರ ನಚಿಕೇತನು ತಂದೆಯ ಮಾತಿನಂತೆ ಯಮಲೋಕಕ್ಕೆ ಹೋಗುತ್ತಾನೆ. ಅವನು ಹೋದದ್ದು ಹೇಗೆ ಎಂಬುದು ನಮಗೆ ಸರಿಯಾಗಿ ತಿಳಿಯುವುದಿಲ್ಲ. ಬಹುಶಃ ವಾಜಶ್ರವಸ ಋಷಿಯು ತನ್ನ ತಪೋಬಲದಿಂದ ಕಳುಹಿಸಿರಬಹುದು. ಅವನು ಸಶರೀರನಾಗಿಯೇ ಹೋದದ್ದರಿಂದ ಅದೊಂದು ವಿಶೇಷ ಘಟನೆಯಾಗಿರಬೇಕು. ಅವನು ಮೃತನಾಗಿ ಹೋಗದ ಪ್ರಯುಕ್ತ ಯಮದೂತರ ಕಟ್ಟಿಗೆ ಸಿಕ್ಕದೆ ನೇರವಾಗಿ ಯಮನ ಅರಮನೆಗೆ ಹೋಗುತ್ತಾನೆ. ಯಮನು ಮನೆಯಲ್ಲಿರುವುದಿಲ್ಲ. ಅತಿಥಿಯಾಗಿ ಬ್ರಾಹ್ಮಣನು ಬಂದನೆಂದು ಯಮನ ಪರಿಚಾರಕರು ಅವನನ್ನು ಉಪಚರಿಸಲು ಬರುತ್ತಾರೆ. ನಚಿಕೇತನು ಅನ್ನ ಪಾನಾದಿಗಳನ್ನು ಸ್ವೀಕರಿಸದೆ ಉಪವಾಸವಿರುತ್ತಾನೆ. 3 ರಾತ್ರಿಗಳು ಹೀಗೆ ಕಳೆದ ಮೇಲೆ ಯಮನು ಮನೆಗೆ ಹಿಂದಿರುಗುತ್ತಾನೆ. ಅವನ ಅಮಾತ್ಯರು ಯಮನನ್ನು ಕುರಿತು, ಹೇ ವೈವಸ್ವತ, ಒಬ್ಬ ಬ್ರಾಹ್ಮಣನು ಅತಿಥಿಯಾಗಿ ನಿನ್ನ ಮನೆಗೆ ಬಂದಿದ್ದಾನೆ. ಅತಿಥಿ ಎಂದರೆ ಸಾಕ್ಷಾತ್ ವೈಶ್ವಾನರಾಗ್ನಿ ಇದ್ದಂತೆ. 3 ರಾತ್ರಿಗಳು ಉಪವಾಸವಿದ್ದಾನೆ. ಅವನಿಗೆ ಪಾದ್ಯಾದಿಗಳನ್ನಿತ್ತು ಉಪಚರಿಸು ಎಂದು ಹೇಳಿದರು. ಒಡನೆಯೇ ಯಮನು ಅರ್ಘ್ಯ ಪಾದ್ಯಾದಿಗಳನ್ನು ತೆಗೆದುಕೊಂಡು ಹೋಗಿ ನಚಿಕೇತನನ್ನು ಉಪಚರಿಸಿದನು. ಅನಂತರ, ಹೇ ಬ್ರಾಹ್ಮಣ, ನಮಸ್ಕಾರ ಯೋಗ್ಯನಾದ ಅತಿಥಿ ನೀನು. ಇದೋ ನಿನಗೆ ನಮಸ್ಕರಿಸುತ್ತೇನೆ. ನನಗೆ ಒಳ್ಳೆಯದಾಗಲೆಂದು ನೀನು ಹರಸು. ನನ್ನ ಮನೆಯಲ್ಲಿ 3 ದಿನಗಳವರೆಗೆ ನೀನು ಉಪವಾಸವಿರುವಂತಾಯಿತಲ್ಲವೇ? ಅದಕ್ಕಾಗಿ ವ್ಯಥೆ ಪಡುತ್ತೇನೆ. ಅದರ ಪರಿಹಾರಕ್ಕಾಗಿ 3 ವರಗಳನ್ನು ನಿನಗೆ ಕೊಡುತ್ತೇನೆ. ಇಷ್ಟ ಬಂದ ವರಗಳನ್ನು ಕೇಳಿಕೊ ಎಂದು ನುಡಿದನು. ಯಮನನ್ನು ಮೃತ್ಯುದೇವತೆ ಎನ್ನುತ್ತಾರೆ. ಅವನು ಕ್ರೂರಿ ಎಂದು ಜನರು ತಿಳಿದುಕೊಂಡಿರುವುದು ಸರಿಯಲ್ಲ. ಅವನು ಧರ್ಮರಕ್ಷಣೆಯ ಅಧಿಕಾರಿ. ಪಾಪ ಕರ್ಮಗಳನ್ನು ದಂಡಿಸುವುದು ಅವನ ಕರ್ತವ್ಯ. ಯಮನಿಗೆ ಧರ್ಮರಾಜನೆಂಬ ಹೆಸರಿದೆ. ಪಾಪ ಕರ್ಮಗಳಿಗೆ ಶಿಕ್ಷೆಯನ್ನಿತ್ತು ಧರ್ಮವನ್ನು ಸಂರಕ್ಷಿಸತಕ್ಕವನು ಧರ್ಮರಾಜ. ಅಲ್ಲದೆ ಆತನು ಬ್ರಹ್ಮಜ್ಞಾನಿ. ಅವನನ್ನು ಬ್ರಹ್ಮ ವಿದ್ಯಾಚಾರ್ಯನೆಂದು ಶ್ರೀ ಶಂಕರಾಚಾರ್ಯರು ಗೌರವಿಸಿದ್ದಾರೆ. ಆತ್ಮಜ್ಞಾನಿಯಾದರೂ ವಸಿಷ್ಠ ನಾರದಾದಿಗಳಂತೆ ಅಧಿಕಾರಿಕ ಪುರುಷನಾಗಿ ಈಶ್ವರನ ಆಜ್ಞೆಯಂತೆ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾನೆಂದು ತಿಳಿಯಬೇಕು. ಆಗ ನಚಿಕೇತನು ಕೇಳಿಕೊಂಡ ಮೊದಲನೆಯ ವರ ಇದು: ಯಮರಾಜ, ನನ್ನ ತಂದೆಯು ಚಿಂತಾಕ್ರಾಂತನಾಗಿ ನನ್ನ ಪುತ್ರನ ಗತಿ ಏನಾಗಿರಬಹುದೆಂದು ಪರಿತಪಿಸುತ್ತಿದ್ದಾನೆ. ಅವನ ಮನಸ್ಸಿಗೆ ಶಾಂತಿಯೊದಗಿ ಚಿತ್ತವು ಪ್ರಸನ್ನವಾಗಿರಲಿ. ನೀನು ಒಂದು ವೇಳೆ ಭೂಲೋಕಕ್ಕೆ ಹಿಂತಿರುಗುವಂತೆ ನನ್ನನ್ನು ಕಳುಹಿಸಿದ ಪಕ್ಷದಲ್ಲಿ ಆತನು ನನ್ನನ್ನು ಗುರುತಿಸಿ ಸ್ವಾಗತಿಸಿ ಪ್ರೀತಿಯಿಂದ ಮಾತಾಡುವಂತಾಗಲಿ. ನನ್ನ ತಂದೆಯ ಕೋಪ ಸ್ವಭಾವವು ಹೋಗಬೇಕು.
ಇದು ನಾನು ಕೇಳತಕ್ಕ ಮೊದಲನೆಯ ವರ ಎಂದನು. ಅದಕ್ಕೆ ಯಮನು, ಆಗಬಹುದು ನಚಿಕೇತ, ನಿನ್ನ ತಂದೆ ವಾಜಶ್ರವಸನು ಚಿತ್ತಶಾಂತಿಯನ್ನು ಪಡೆದು ರಾತ್ರಿಯಲ್ಲಿ ಸುಖವಾಗಿ ನಿದ್ರಿಸುವನು. ಅವನ ಕೋಪ ಸ್ವಭಾವ ತೊಲಗುವುದು. ನಿನ್ನನ್ನು ನಿನ್ನ ತಂದೆಯ ಮನೆಗೆ ವಾಪಸ್ಸು ಕಳಿಸುವುದು ನನ್ನ ಉದ್ದೇಶವಾಗಿದೆ. ನಿನ್ನನ್ನು ಅವನು ಗುರುತಿಸಿ ಸ್ವಾಗತಿಸುತ್ತಾನಲ್ಲದೆ ಪ್ರೀತಿಯಿಂದ ನಿನ್ನೊಡನೆ ಮಾತನಾಡುವನು. ಈ ವರವನ್ನು ಸಲ್ಲಿಸಿದ್ದೇನೆ. ಇನ್ನು ಎರಡನೆಯ ವರವನ್ನು ಕೇಳಿಕೋ ಎಂದನು. ತಂದೆಯು ಪ್ರಸನ್ನಚಿತ್ತನಾದನೆಂಬುದನ್ನು ತಿಳಿದ ನಚಿಕೇತನು ಸಂತುಷ್ಟನಾಗಿ, ಹೇ ಮೃತ್ಯುದೇವ, ಸ್ವರ್ಗಲೋಕದಲ್ಲಿ ರೋಗಾದಿ ಭಯ ಯಾವುದೂ ಇಲ್ಲವೆಂದು ಕೇಳಿದ್ದೇನೆ. ಅಲ್ಲಿರತಕ್ಕವರಿಗೆ ಮುಪ್ಪು ಬರುವುದಿಲ್ಲ. ಅಲ್ಲಿ ನಿನ್ನಿಂದ ಮರಣ ಭಯವೂ ಇಲ್ಲ. ಹಸಿವು ಬಾಯಾರಿಕೆಗಳು ಅಲ್ಲಿ ಪೀಡಿಸುವುದಿಲ್ಲವಂತೆ. ಸ್ವರ್ಗಕ್ಕೆ ಹೋದವರು ಶೋಕರಹಿತರಾಗಿ ಆನಂದದಲ್ಲಿರುತ್ತಾರೆಂದು ಹೇಳುತ್ತಾರೆ. ಯಮದೇವ, ಸ್ವರ್ಗ ಪ್ರಾಪ್ತಿಕರವಾದ ಯಾವ ಹೋಮವನ್ನು ಯಾವ ಅಗ್ನಿಯಲ್ಲಿ ಮಾಡಬೇಕೆಂಬುದನ್ನು ನೀನು ಬಲ್ಲೆ? ಸ್ವರ್ಗಲೋಕಕ್ಕೆ ಹೋಗಿ ದೇವತೆಗಳಾಗುವ ವಿಧಾನವಾವುದೆಂದು ನಿನಗೆ ಗೊತ್ತಿದೆ. ಆ ವಿಧಿಯನ್ನು ತಿಳಿಯಬೇಕೆಂಬ ಆಸಕ್ತಿ ನನಗೆ ಹುಟ್ಟಿದೆ. ಅದನ್ನು ಕೃಪೆಯಿಂದ ನನಗೆ ತಿಳಿಸಿಕೊಡು. ಇದು ನನ್ನ ಎರಡನೆಯ ವರ ಎಂದನು. ಯಮನು ಇಂತೆಂದನು, ನಚಿಕೇತ, ಈ ವಿಧಾನವನ್ನು ಹೇಳುವೆನು, ಗಮನವಿಟ್ಟು ಕೇಳು. ಸ್ವರ್ಗ ಪ್ರಾಪ್ತಿಕರವಾದ ಈ ಅಗ್ನಿಯು ಜಗದಾದಿಯಾದ ವಿರಾಟ್ ಸ್ವರೂಪವೆಂದು ತಿಳಿ. ಪ್ರಥಮ ಶರೀರಿಯಾದ ವಿರಾಟ್ ಪುರುಷನು ಅಗ್ನಿ, ವಾಯು, ಆದಿತ್ಯ ರೂಪಗಳಿಂದ ವ್ಯವಸ್ಥಿತನಾಗಿದ್ದಾನೆ. ಹೀಗೆ ನುಡಿದು ಹೋಮಾರ್ಥವಾಗಿ ಬೇಕಾದ ಇಷ್ಟಕಗಳನ್ನು ಹೋಮಕುಂಡದ ರಚನೆ ಮಾಡಿ ಅಗ್ನಿ ಚಯನ ಆಹುತಿಗಳ ಪ್ರಕಾರ ಇವೆಲ್ಲವನ್ನು ಆಯಾ ಮಂತ್ರಗಳನ್ನು ಹೇಳಿಕೊಟ್ಟನು. ಅದೆಲ್ಲವನ್ನು ತಾನು ಚೆನ್ನಾಗಿ ಗ್ರಹಿಸಿದ್ದೇನೆಂದು ತೋರಿಸುವುದಕ್ಕಾಗಿ ನಚಿಕೇತನು ಯಮನು ಬೋಧಿಸಿದ ಎಲ್ಲ ವಿವರಗಳನ್ನು ತಾನು ಪುನರುಚ್ಚರಿಸಿ ಪಾಠ ಒಪ್ಪಿಸಿದನು. ಮಹಾತ್ಮನಾದ ಯಮನಿಗೆ ಅದರಿಂದ ಬಹಳ ಸಂತೋಷವಾಯಿತು. ಅವನು, ನಚಿಕೇತ, ನಾಲ್ಕನೆಯದಾಗಿ ಇನ್ನೊಂದು ವರವನ್ನು ನಾನಾಗಿ ಕೊಟ್ಟು ಬಿಡುತ್ತೇನೆ. ಈ ಅಗ್ನಿಯು ನಿನ್ನ ಹೆಸರಿನಿಂದಲೇ ಲೋಕದಲ್ಲಿ ನಚಿಕೇತಾಗ್ನಿ ಎಂದು ಪ್ರಸಿದ್ಧವಾಗಲಿ. ಈ ಅಗ್ನಿಚಯನವನ್ನು ಶಾಸ್ತ್ರೋಕ್ತವಾಗಿ ಮೂರು ಸಲ ಮೂರು ಪ್ರಕಾರಗಳಿಂದೊಡಗೂಡಿ ಯಾವನು ನಡೆಸುತ್ತಾನೋ ಅವನು ತ್ರಿನಚಿಕೇತ ಎನಿಸಿಕೊಳ್ಳುತ್ತಾನೆ. ಅವನಿಗೆ ಮೃತ್ಯು ಭಯವಿಲ್ಲ, ಚಿರಶಾಂತಿಯು ದೊರೆಯುವುದು. ಅವನು ವಿರಾಟ್ ಸ್ವರೂಪವನ್ನರಿತು ಸರ್ವಜ್ಞನೆನಿಸಿ ವೈರಜ ಲೋಕದಲ್ಲಿ ಆನಂದದಿಂದ ನೆಲೆಸುವನು. ನಚಿಕೇತ, ಪಾರಿತೋಷಕವಾಗಿ ಈ ರತ್ನಹಾರವನ್ನು ಸ್ವೀಕರಿಸು. ಇದು ನಾನಾಗಿ ಕೊಟ್ಟ ವರವಾಯಿತು. ಇನ್ನು ನಿನ್ನ ಮೂರನೆಯ ವರವನ್ನು ಕೇಳಿಕೊ ಎಂದನು. ಮುಂದೆ ಬರುವುದು ಕಠೋಪನಿಷತ್ತಿನ ಸಾರವಾದ ಭಾಗ. ತನ್ನ ಒಂದು ಪ್ರಶ್ನೆಗೆ ಉತ್ತರವನ್ನು ಹೇಳಬೇಕೆಂಬುದೇ ನಚಿಕೇತನು ಕೇಳಿಕೊಂಡ ವರ.
ಅವನ ಪ್ರಶ್ನೆಯು ಯಮನಿಗೆ ಆಶ್ಚರ್ಯವನ್ನುಂಟು ಮಾಡುತ್ತದೆ. ಆ ಪ್ರಶ್ನೆಗೆ ಉತ್ತರವನ್ನು ಹೇಳಲು ಇಷ್ಟಪಡದೆ ಬೇರೆ ಯಾವುದಾದರೂ ವರವನ್ನು ಕೇಳಿಕೊಳ್ಳುವಂತೆ ನಚಿಕೇತನಿಗೆ ಹೇಳುತ್ತಾನೆ. ನಾನಾ ಪ್ರಲೋಭನೆಗಳನ್ನು ಒಡ್ಡುತ್ತಾನೆ. ನಚಿಕೇತನು ಯಾವುದಕ್ಕೂ ಜಗ್ಗದೆ ಆ ವರವನ್ನೇ ಸಲ್ಲಿಸಬೇಕೆಂದು ಪಟ್ಟು ಹಿಡಿಯುತ್ತಾನೆ. ಯಮನನ್ನು ಅವನ ಮಾತಿಗೆ ಕಟ್ಟುಹಾಕಿ ಉತ್ತರವನ್ನು ಹೇಳಿಸುತ್ತಾನೆ. ಈ ಸಂದರ್ಭದಲ್ಲಿ ಅವರೀರ್ವರಿಗೆ ನಡೆದ ಸಂಭಾಷಣೆಯು ರೋಚಕವಾಗಿದೆ. ನಚಿಕೇತ: ಮನುಷ್ಯನು ಸತ್ತ ಮೇಲೆ ಅವನ ಕತೆ ಮುಗಿಯಿತು, ಅವನು ಇನ್ನೂ ಇರುವುದಿಲ್ಲ ಎಂದು ಕೆಲವರು ಹೇಳುತ್ತಾರೆ. ಸಾಯುವುದು ದೇಹ, ದೇಹಾತಿರಿಕ್ತವಾದ ಜೀವಾತ್ಮನು ಇದ್ದೇ ಇರುತ್ತಾನೆ ಎಂದು ಇತರರು ಹೇಳುತ್ತಾರೆ. ಇದೊಂದು ದೊಡ್ಡ ಸಂಶಯದ ವಿಷಯವಾಗಿದೆ. ಇದರ ಸತ್ಯಾಂಶವನ್ನು ನಿನ್ನಿಂದ ತಿಳಿಯಲು ಬಯಸುತ್ತೇನೆ. ಇದೇ ನನ್ನ ಮೂರನೆಯ ವರ. ಯಮ: ಈ ವಿಷಯದಲ್ಲಿ ದೇವತೆಗಳಿಗೆ ಸಹ ಸಂಶಯವಿದೆ. ಅದನ್ನು ತಿಳಿಯಲು ಅವರು ಪ್ರಯತ್ನಿಸುತ್ತಿದ್ದಾರೆ. ಆತ್ಮವಿಚಾರ ಬಹಳ ಸೂಕ್ಷ್ಮವಾದದ್ದು, ಹಾಗೆಲ್ಲ ತಿಳಿಯುವಂತಹದಲ್ಲ. ನಚಿಕೇತ, ಬೇರೆಯ ವರವನ್ನು ಕೇಳಿಕೊ, ಇದಕ್ಕಾಗಿ ಒತ್ತಾಯ ಮಾಡಬೇಡ. ನಚಿಕೇತ: ಯಮರಾಜ, ದೇವತೆಗಳು ಈ ವಿಷಯವನ್ನು ತಿಳಿಯಲು ಬಯಸುತ್ತಾರಲ್ಲವೇ? ಆತ್ಮವಿಚಾರವು ದುರ್ಜ್ಞೇಯವೆಂದು ನೀನೇ ಹೇಳುತ್ತಿದ್ದೀಯೇ. ಮೃತ್ಯು ದೇವತೆಯಾದ ನೀನಲ್ಲದೆ ಈ ಮರಣೋತ್ತರ ವಿಚಾರವನ್ನು ತಿಳಿಸಿಕೊಡತಕ್ಕವರು ಇನ್ನು ಯಾರಿದ್ದಾರೆ? ಇದಕ್ಕಿಂತ ಉತ್ತಮವಾದ ಇನ್ನೊಂದು ವರವೇ ಇಲ್ಲ. ಯಮ: ಪೂರ್ಣಾಯಸ್ಸನ್ನು ಪಡೆದು 100 ವರ್ಷಗಳ ಕಾಲ ಬಾಳುವ ಪುತ್ರ ಪೌತ್ರರನ್ನು ಕೇಳಿಕೊ. ಬೇಕಾದಷ್ಟು ದನ ಕರುಗಳನ್ನು, ಆನೆ ಕುದುರೆಗಳನ್ನು ಕೊಡುವೆನು. ನೀನು ಬಯಸುವಷ್ಟು ಐಶ್ವರ್ಯವನ್ನು ನೀಡುವೆನು. ಭೂಲೋಕದಲ್ಲಿ ವಿಶಾಲವಾದ ಭವನವನ್ನು ವಾಸಕ್ಕಾಗಿ ಕೊಡುವೆನು. ಎಷ್ಟು ವರ್ಷಗಳವರೆಗೆ ನೀನು ಜೀವಿಸಲು ಅಪೇಕ್ಷಿಸುತ್ತೀಯೋ ಅಷ್ಟು ವರ್ಷಗಳವರೆಗೆ ದೀರ್ಘಾಯಸ್ಸನ್ನು ಪಡೆದು ಬಾಳುತ್ತಿರು. ನಚಿಕೇತ, ಇದೇ ರೀತಿಯಲ್ಲಿ ನಿನಗೆ ಏನೇನು ಬೇಕೋ ಅದೆಲ್ಲವನ್ನು ಕೇಳಿಕೊ, ನಿಶ್ಚಯವಾಗಿ ಕೊಡುತ್ತೇನೆ. ಪೃಥ್ವಿಯಲ್ಲಿ ಮಹಾರಾಜನಾಗಿ ದಿವ್ಯ ಭೋಗಗಳನ್ನು ಅನುಭವಿಸುತ್ತೀಯೋ? ಆಗಬಹುದು. ಸತ್ಯವಾಗಿಯೂ ಈ ವರವನ್ನು ಸಲ್ಲಿಸುತ್ತೇನೆ. ಭೂಲೋಕದಲ್ಲಿ ದುರ್ಲಭವಾದ ಯಾವ ಯಾವ ಭೋಗ ಸಾಮಗ್ರಿಗಳಿವೆಯೋ ಅವನ್ನು ನೀನು ಯಥೇಚ್ಛವಾಗಿ ಕೇಳಿಕೊಳ್ಳಬಹುದು. ಇಲ್ಲಿ ನೋಡು, ಸುಂದರಿಯರಾದ ಈ ಅಪ್ಸರ ಸ್ತ್ರೀಯರನ್ನು, ದಿವ್ಯ ರಥಗಳನ್ನು, ಗಾಂಧರ್ವ ಗಾನವಾದ್ಯಗಳನ್ನು, ಮನುಷ್ಯರಿಗೆ ಇವು ಎಂದಿಗೂ ದೊರಕತಕ್ಕವುಗಳಲ್ಲ. ಇವನ್ನು ನಿನಗೆ ಕೊಡುತ್ತೇನೆ, ಯಥೇಷ್ಟವಾಗಿ ಅನುಭವಿಸು. ಆದರೆ ನಚಿಕೇತ, ಮರಣದ ವಿಷಯವನ್ನು ಮಾತ್ರ ಕೇಳಬೇಡ. ನಚಿಕೇತ: ಹೇ ಸ್ವಾಮಿ, ಆತಂಕ ಇದೆಲ್ಲವೂ ಇಂದು ಇದ್ದು ನಾಳೆ ಹೋಗತಕ್ಕವು. ಈ ಭೋಗ ಸಾಮಗ್ರಿಗಳಿಂದ ಏನಾದೀತು? ಇಂದ್ರಿಯ ಶಕ್ತಿಗಳನ್ನೆಲ್ಲವೂ ಇವು ಉಡುಗಿಸಿ ಬಿಡುತ್ತದೆ. ಧರ್ಮ, ವೀರ್ಯ, ಬುದ್ಧಿ, ತೇಜಸ್ಸು, ಕೀರ್ತಿಗಳನ್ನು ಹಾಳು ಮಾಡತಕ್ಕವುಗಳು ಇವು. ಎಷ್ಟು ಆಯಸ್ಸಿದ್ದರೇನು? ಬ್ರಹ್ಮನ ಆಯಸ್ಸು ಕೂಡ ಅಲ್ಪವೇ. ಈ ದಿವ್ಯ ರಥಗಳು, ನೃತ್ಯಾದಿಗಳು ನಿನ್ನ ಬಳಿಯಲ್ಲಿಯೇ ಇರಲಿ. ಯಮರಾಜ, ಮನುಷ್ಯನಿಗೆ ಹಣದಿಂದ ಎಂದಿಗಾದರೂ ತೃಪ್ತಿಯಾದೀತೆ? ಮಹಾತ್ಮನಾದ ನಿನ್ನನ್ನು ಕಂಡ ಮೇಲೆ ಎಲ್ಲ ಬಗೆಯ ಐಶ್ವರ್ಯವೂ ನಮಗೆ ದೊರಕಿದಂತೆಯೇ ಸರಿ. ಮೃತ್ಯುಲೋಕದಲ್ಲಿ ನೀನು ಪ್ರಭುವಾಗಿರುವಾಗ ನಿನ್ನನ್ನು ಸಾಕ್ಷಾತ್ಕರಿಸಿಕೊಂಡವನು ಅಲ್ಪಾಯುಷ್ಯನಾಗುತ್ತಾನೆ. ಇಷ್ಟಾಗಿ ಅತಿ ದೀರ್ಘಕಾಲ ಮನುಷ್ಯನು ಬದುಕಿದ್ದರೆ ಅದರಲ್ಲಿ ಯಾವ ಸಂತೋಷವಿದ್ದೀತು? ಆದ್ದರಿಂದ ಅನಿತ್ಯವಾದ ಈ ವಸ್ತುಗಳನ್ನು ನಾನು ಎಂದಿಗೂ ಬಯಸತಕ್ಕವನಲ್ಲ. ಪರಲೋಕದ ವಿಷಯವಾಗಿ ಆತ್ಮಜ್ಞಾನದ ನಿರ್ಣಯವೇನುಂಟೋ ಅದನ್ನು ನನಗೆ ಉಪದೇಶಿಸು. ಈ ಸಂಭಾಷಣೆಯಿಂದ ನಚಿಕೇತನಿಗೆ ಆತ್ಮಜ್ಞಾನವನ್ನು ಪಡೆಯಲು ಎಂತಹ ಶ್ರದ್ಧಾಧಾರಗಳಿದ್ದವು ಎಂಬುದು ಗೊತ್ತಾಗುತ್ತದೆ. ಇಹ ಮೂತ್ರಾರ್ಥ ಫಲಭೋಗ ವಿರಾಗ್ರ ಎಂಬುದು ಶಿಷ್ಯನಿಗಿರಬೇಕಾದ ಅಧಿಕಾರ ಸಂಪತ್ತು. ಇಹಲೋಕ ಪರಲೋಕಗಳ ಸುಖದಲ್ಲಿ ತೀವ್ರವಾದ ವೈರಾಗ್ಯವೇ ಅದು. ಇಂದ್ರಿಯ ಚಾಪಲ್ಯದಿಂದಾಗುವ ಈ ಸುಖವನ್ನು ಪ್ರೇಯಸ್ಸು ಎನ್ನುತ್ತದೆ. ನಚಿಕೇತನಿಗೆ ಪ್ರೇಯಸ್ಸು ಬೇಕಾಗಿಲ್ಲ, ಅವನಿಗೆ ಬೇಕಾದದ್ದು ಶ್ರೇಯಸ್ಸು. ಅದೇ ಮೋಕ್ಷವೆಂಬ ಪರಮ ಪುರುಷಾರ್ಥ. ಮೊದಲು ಸ್ವರ್ಗ ಫಲವನ್ನು ಕೊಡುವ ನಚಿಕೇತಾಗ್ನಿಯ ವಿಷಯವಾಗಿ ಆತನು ಕೇಳಿದ್ದು ಸ್ವರ್ಗವನ್ನು ಬಯಸುವ ಸಾಮಾನ್ಯ ಜನರ ಹಿತಕ್ಕಾಗಿ, ತನಗಾಗಿ ಅಲ್ಲ. ಶಿಷ್ಯನನ್ನು ಪರೀಕ್ಷಿಸಿದ್ದಾಯಿತು. ಅವನು ಬ್ರಹ್ಮವಿದ್ಯೆಗೆ ಅಧಿಕಾರಿ ಎಂಬುದು ನಿಶ್ಚಿತವಾದ ಮೇಲೆ ಬ್ರಹ್ಮವಿದ್ಯಾಚಾರ್ಯನಾದ ಯಮಧರ್ಮರಾಜನು ಆತ್ಮನ ಪಾರಮಾರ್ಥಿಕ ಸ್ವರೂಪವನ್ನು ತಿಳಿಸಿಕೊಡುತ್ತಾನೆ. ಆತನ ಉಪದೇಶವನ್ನು ಪ್ರಕೃತದಲ್ಲಿ ಹೀಗೆ ಸಂಗ್ರಹಿಸಬಹುದು. ದೇಹಾತಿರಿಕ್ತನಾದ ಜೀವಾತ್ಮನಿದ್ದಾನೆ. ಅವನು ಅಜ್ಞಾನದಿಂದ ಕರ್ಮಬಂಧಕ್ಕೆ ಒಳಗಾಗಿ ಕರ್ಮಾನುಗುಣವಾದ ದೇಹಾಂತರವನ್ನು ಪಡೆಯುತ್ತಾನೆ. ಪರಲೋಕವಿಲ್ಲವೆಂದು ಯಾವನು ತಿಳಿಯುತ್ತಾನೋ ಅವನು ಮತ್ತೆ ಮತ್ತೆ ನನ್ನ ಯಮನ ವಶಕ್ಕೆ ಬರುತ್ತಲೇ ಇರುತ್ತಾನೆ. ಇವೆಲ್ಲವೂ ಅವಿದ್ಯಾ ಸ್ಥಿತಿಯಲ್ಲಿ ನಡೆಯತಕ್ಕದ್ದು. ಆತ್ಮನು ನಿತ್ಯನೂ ಸರ್ವವ್ಯಾಪಿಯೂ ಆಗಿದ್ದಾನೆ. ಅವನು ಸಾಕ್ಷಿಯಾಗಿ ಸರ್ವರ ಹೃದಯದಲ್ಲಿಯೂ ನೆಲೆಸಿದ್ದಾನೆ. ಶಬ್ದ, ಸ್ಪರ್ಶ, ರೂಪ, ರಸ, ಗಂಧಗಳು ಯಾವುವೂ ಅವನಿಗಿಲ್ಲ. ಸೂಕ್ಷ್ಮದರ್ಶಿಗಳಾದ ಜ್ಞಾನಿಗಳಿಗೆ ಮಾತ್ರ ಆತನು ಗೋಚರಿಸತಕ್ಕವನು. ಸಮಸ್ತ ವೇದಗಳು ಆತ್ಮನನ್ನೇ ಸ್ತುತಿಸುತ್ತವೆ. ಆತ್ಮನು ಅಣೋರಣೀಯಾನ್ ಮಹತೋಮಹೀಯನ್. ಪರಮಾರ್ಥದಲ್ಲಿ ಆತನಿಗೆ ಸಂಸಾರದ ಲೇಪವಿಲ್ಲ. ತರ್ಕಕ್ಕೆ ಆತ್ಮನು ಗೋಚರಿಸತಕ್ಕವನಲ್ಲ. ಯಾರು ಪರಮಾತ್ಮನ ಅನುಗ್ರಹವನ್ನು ಸಂಪಾದಿಸುತ್ತಾರೋ ಅವರಿಗೆ ಮಾತ್ರ ಲಭ್ಯ ಇತ್ಯಾದಿ. ಹೀಗೆ ನಚಿಕೇತನು ಯಮರಾಜನ ಬೋಧನೆಯಿಂದ ಬ್ರಹ್ಮವಿದ್ಯೆಯನ್ನು ಪಡೆದು ಬ್ರಹ್ಮಜ್ಞಾನಿಯಾಗಿ ಮುಕ್ತನಾದನು. ಈ ಪ್ರಕಾರದಲ್ಲಿ ಯಾರು ಬ್ರಹ್ಮಜ್ಞಾನವನ್ನು ಗಳಿಸುತ್ತಾರೋ ಅವರು ಜನನ ಮರಣಗಳಿಂದ ಬಿಡುಗಡೆ ಹೊಂದಿ ಮುಕ್ತರಾಗುತ್ತಾರೆ.